ಪ್ರೀತಿಯ ವೀಕ್ಷಕರೇ, Azim Premji foundation ಇಂದ ಸುಮಾರು 2.5 ಲಕ್ಷ ಹೆಣ್ಣು ಮಕ್ಕಳಿಗೆ ವರ್ಷಕ್ಕೆ 30,000ದ ಹಾಗೆ Scholarship ನ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆಯ ಅವಕಾಶ ಹೆಣ್ಣು ಮಕ್ಕಳ Education ಗೆ. ಬಹುತೇಕವಾಗಿ ಭಾರತದಾದ್ಯಂತ ಇದನ್ನ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಕೆಲವು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕರ್ನಾಟಕವು ಒಂದಿದೆ. ಈಗ ಆಲ್ರೆಡಿ ಕೆಲವು ಜಿಲ್ಲೆಗಳಿಗೆ ಕೊಟ್ಟಿದ್ದಾರೆ. ಇನ್ನು ಈಗ 2025-26ನೇ ಸಾಲಿಗೆ ಕರ್ನಾಟಕಕ್ಕೂ ಕೊಡಬೇಕು ಎಂಬುದಾಗಿ ನಿರ್ಧಾರ ಮಾಡಿದ್ದಾರೆ. ಒಟ್ಟೆಷ್ಟು? 2.5 ಲಕ್ಷ ಹೆಣ್ಣು ಮಕ್ಕಳಿಗೆ ವರ್ಷಕ್ಕೆ 30,000ದ ಹಾಗೆ. ಹಾಗಾದ್ರೆ ಯಾವ ತರದಲ್ಲಿ ಅಪ್ಲೈ ಮಾಡೋದು ಹೇಗೆ, ಯಾರು ಕೊಡ್ತಾರೆ? ಈ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ನಿಮ್ಮ ಮನೆಯ ಅಕ್ಕ, ತಂಗಿ, ಸ್ನೇಹಿತೆ, ಬಂಧು ಬಳಗದವರ ಹೆಣ್ಣು ಮಕ್ಕಳು, ಕರ್ನಾಟಕದ ಹೆಣ್ಣು ಮಕ್ಕಳು ಎಲ್ಲರಿಗೂ ಕೂಡ ಬೇಕಾದಂತ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, Azim Premji foundation ನ CEO ಆದಂತ ಅನುರಾಗ್ ಬೆಹರ್ ಅವರು ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಒಂದು ವಿಚಾರವನ್ನ ಹೇಳಿದ್ದಾರೆ. ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಜೊತೆಗೆ ತನ್ನ ವೆಬ್ಸೈಟ್ ಅಲ್ಲೇ ಎಲ್ಲಾ ಡೀಟೇಲ್ಸ್ ನ ನಾವು ಹಾಕ್ತಿವಿ, ನೀವು ಅಪ್ಲೈ ಮಾಡಬಹುದು ಎಂಬುದಾಗೂ ಕೂಡ ಹೇಳಿದ್ದಾರೆ. 2024-25ರಲ್ಲಿ ಹಲವು ರಾಜ್ಯಗಳನ್ನ ಆಯ್ಕೆ ಮಾಡಿಕೊಂಡು ಈ Scholarship ನ ಕೊಟ್ಟಿದ್ದಾರೆ. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ್, ಜಾರ್ಖಂಡ್, ಹೀಗೆ ಸುಮಾರು 25,000 ಹೆಣ್ಣು ಮಕ್ಕಳಿಗೆ ಈ Scholarship ನ ಕೊಟ್ಟಿದ್ದಾರೆ, ಕೊಡ್ತಾನೂ ಇದ್ದಾರೆ. ಅದೇ ರೀತಿ 2025-26ಕ್ಕೆ ಕರ್ನಾಟಕವೂ ಸೇರಿದಂತೆ ಸುಮಾರು 18 ರಾಜ್ಯಗಳಿಗೆ ಈ ರೀತಿಯ Scholarship ನ ಕೊಡ್ಬೇಕು ಅನ್ನೋದೇ ಮಹತ್ವಾಕಾಂಕ್ಷೆ ಆಗಿದೆ. ಪ್ರೀತಿ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿದೆ, Azim Premji foundation ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂತ ಒಂದು ಫೌಂಡೇಶನ್, ಜೊತೆಗೆ ಒಂದು ಸೇವಾ ಮನೋಭಾವವನ್ನ ಹೊಂದಿರತಕ್ಕಂತ ಫೌಂಡೇಶನ್. ಹಾಗಾದ್ರೆ ಮೊದಲನೇದಾಗಿ ನೋಡೋಣ, ಯಾರಿಗೆ ಈ Scholarship ನ ಕೊಡ್ತಾರೆ ಅಂತ. ನಾನು ಮೊದಲೇ ಹೇಳಿದ್ದೀನಿ, ಹೆಣ್ಣು ಮಕ್ಕಳ ಪುರೋಭಿವೃದ್ಧಿಗೆ ಕೊಡ್ತಕ್ಕಂತಹ Scholarship ಅದಾಗಿದೆ. ಆಲ್ರೆಡಿ CEO ಹೇಳ್ಕೊಂಡಿದ್ದಾರೆ, ಇಂದಿಗೂ ಕೂಡ ಕೆಲವು ಹೆಣ್ಣು ಮಕ್ಕಳು ಸಾಂಪ್ರದಾಯಿಕವಾಗಿ ಅಥವಾ ಯಾವ್ಯಾವುದೋ ಒತ್ತಡಕ್ಕೆ ವಿದ್ಯಾಭ್ಯಾಸವನ್ನ ಮುಂದುವರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ಟೆಗಳನ್ನು ಪಠ್ಯಪುಸ್ತಕಗಳನ್ನು ಕೊಂಡುಕೊಳ್ಳೋದ್ ಆಗದೆ ಇರತಕ್ಕಂತ ಕುಟುಂಬಗಳಲ್ಲಿ Education ನ ಅಲ್ಲಿಗೆ ನಿಲ್ಸ್ಬಿಡ್ತಿದ್ದಾರೆ. ಆ ದಿಸೆಯಿಂದಾಗಿ ನಾವು ಆರಂಭ ಮಾಡಿದೀವಿ ಅವರ Education ನ ಮುಂದುವರ್ಸೋದಕ್ಕೆ ಅಂತ ಹೇಳಿ ಕೊಡ್ತಿದ್ದಾರೆ. ಹಾಗಾದ್ರೆ ಯಾರಿಗೆ ಕೊಡ್ತಾರೆ ಅಂತ ನೋಡೋದಾದ್ರೆ, ಯಾರು SSLC pass ಆಗಿದ್ದಾರೋ ಆರ್ 10th pass ಆಗಿದ್ದಾರೋ, ಯಾರು ಸೆಕೆಂಡ್ PUC pass ಆಗಿದ್ದಾರೋ R 12th class pass ಆಗಿದ್ದಾರೋ, ಅವ್ರಿಗೆ ಕೊಡ್ತಾ ಇದ್ದಾರೆ. ಯಾರು ಈ ಬೇಸಿಕ್ Education ಮುಗಿಸ್ಕೊಂಡ್ರೋ ಅವರು ಡಿಗ್ರಿಗೆ ಹೋಗ್ತಾರೆ, ಅವ್ರು ಡಿಪ್ಲೊಮಾಗೆ ಹೋಗ್ತಾರೆ, ಅವ್ರ ಇಂಜಿನಿಯರ್ಗೆ ಹೋಗ್ತಾರೆ, ಅವ್ರ ಮೆಡಿಕಲ್ಗೆ ಹೋಗ್ತಾರೆ. ಅಂದ್ರೆ ಈ ಎಲ್ಲಾ ಸ್ಟ್ರೀಮ್ ಅಲ್ಲಿ ಅಡ್ಮಿಷನ್ ತೆಗೆದುಕೊಳ್ತಕ್ಕಂತ ವಿದ್ಯಾರ್ಥಿಗಳಿಗೆ ಕೊಡ್ತಾ ಬರ್ತಿದ್ದಾರೆ. ಜೊತೆಗೆ ಒಂದು ಮುಖ್ಯವಾದ ವಿಚಾರ ಅಂದ್ರೆ, ಯಾರು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದ್ತಾರೋ ಅಂಥವ್ರಿಗೆ ಮೀಸಲಾಗಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಪ್ರೈವೇಟ್ ಅಲ್ಲಿ ಓದೋರ್ಗೆ ಕೊಡಲ್ವಾ? ಕೊಡ್ತಾರೆ. ಪ್ರೈವೇಟ್ ಅಲ್ಲಿ ಯಾರು ಹೈಯರ್ Education ಅಂತ ಕರಿತೀವೋ, ಅಂತ ಹೇಳಿದ್ರೆ ಉನ್ನತ ಶಿಕ್ಷಣ ಅಂತ ಕರಿತೀವೋ, ಆ ಉನ್ನತ ಶಿಕ್ಷಣವನ್ನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಆಯ್ಕೆ ಮಾಡ್ತಾರೆ. ಅವ್ರಿಗೆ ಈ Scholarship ಅವಶ್ಯಕತೆ ಇದೆಯಾ ಅಂತ ಅಪ್ಲೈ ಮಾಡಿದ್ಮೇಲೆ ನೋಡಿ ಕೊಡ್ತಾರೆ. ಎಲ್ಲರಿಗೂ ಕೊಡಲ್ಲ, ಶ್ರೀಮಂತರಿಗೆಲ್ಲ ಕೊಡಲ್ಲ. ಇನ್ನು ಎಷ್ಟು ಕೊಡ್ತಾರೆ ಅಂತ ನೀವು ಕೇಳೋದಾದ್ರೆ, ಪ್ರತಿ ವರ್ಷ 30,000 ಕೊಡ್ತೇವೆ ಅಂತ ಹೇಳಿದ್ದಾರೆ. ಈ 30,000ವನ್ನ ಎರಡು ಭಾಗವಾಗಿ ಕೊಡ್ತಾರಂತೆ. ಅಂದ್ರೆ ವರ್ಷದಲ್ಲಿ ಎರಡು ಟೈಮು ನೇರವಾಗಿ ನಿಮ್ಮ ಖಾತೆಗಳಿಗೆ ಹಣವನ್ನ ಜಮಾ ಮಾಡ್ತಾರೆ. ಯಾವುದೇ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಜಮಾ ಮಾಡೋದಿಲ್ಲ, ನೇರವಾಗಿ ವಿದ್ಯಾರ್ಥಿಗಳ ಖಾತೆಗೆ ಮಾಡ್ತಾರೆ ಅಥವಾ ಪೇರೆಂಟ್ಸ್ ಖಾತೆಗೆ ಮಾಡ್ತಾರೆ. ನೀವು ಡಿಪ್ಲೊಮೋನ 3 ವರ್ಷ ಮಾಡಿದ್ರೆ 3 ವರ್ಷ ಕೊಡ್ತಾರೆ, ಡಿಗ್ರಿನ 3 ವರ್ಷ ಮಾಡಿದ್ರೆ 3 ವರ್ಷ ಕೊಡ್ತಾರೆ. ಇನ್ನು ನೀವೇನಾದ್ರೂ ಇಂಜಿನಿಯರಿಂಗ್ ನ 3 ವರ್ಷ 4 ವರ್ಷ ಮಾಡಿದ್ರೆ 3 ವರ್ಷ ಕೊಡ್ತಾರೆ. ಬಹುತೇಕವಾಗಿ ಇವರ ಒಂದು ಪ್ಲಾನ್ ಇರೋದು 3 ವರ್ಷ ನಾವು ಕೊಡ್ಬೇಕು. ವರ್ಷಕ್ಕೆ 30,000 ತರ ಕೊಟ್ರೆ, 3 ವರ್ಷ ಕೊಟ್ರೆ 90,000 ಆಗುತ್ತದೆ ಎಂಬುದಾಗಿ ಲೆಕ್ಕ ಹಾಕೊಂಡು 3 ವರ್ಷ ನಿಯರ್ 1 ಲಕ್ಷ Scholarship ನ ಕೊಡ್ತಾ ಇದ್ದಾರೆ. ಪ್ರೀತಿ ವೀಕ್ಷಕರೇ, 2,250 ಕೋಟಿಯನ್ನ ಆಲ್ರೆಡಿ ಈ ಒಂದು ಫೌಂಡೇಶನ್ ರಿಸರ್ವ್ ಮಾಡಿದೆ ಈ ಹೆಣ್ಣು ಮಕ್ಕಳ Education ಗೆ ಅಂತೇಳಿ. ಇದನ್ನ ವಾರ್ಷಿಕವಾಗಿ 750 ಕೋಟಿ ಖರ್ಚು ಮಾಡಲು ಸಿದ್ಧ ಇದೆ. ಜೊತೆಗೆ ಅಂದಾಜು ಮಾಡಿದ್ದಾರೆ, ಈ Scholarship ನ 2.5 ಲಕ್ಷ ಹೆಣ್ಣು ಮಕ್ಕಳು ತೆಗೆದುಕೊಳ್ತಾರೆ, ಅಷ್ಟು ಸಹಾಯವನ್ನ ಪಡ್ಕೊಳ್ತಾರೆ ಎಂಬುದಾಗಿ. ಮತ್ತೆ ಇದಕ್ಕೆ ಡಾಕ್ಯುಮೆಂಟ್ ಏನ್ ಬೇಕು ಇದರ ಬಗ್ಗೆ ಹೇಳೋದಾದ್ರೆ, ವೆಬ್ಸೈಟ್ ಅಲ್ಲಿ ಒಂದು ಅಪ್ಲಿಕೇಶನ್ ಓಪನ್ ಆದ್ಮೇಲೆ ಯಾವ ಯಾವ ಡಾಕ್ಯುಮೆಂಟ್ ಬೇಕು ಅಂತಕ್ಕಂತ ಎಲ್ಲ ಡೀಟೇಲ್ಸ್ ನ ನಾವೇ ಕೊಡ್ತೀವಿ. ಜೊತೆಗೆ ನೀವು ಅಪ್ಲೈ ಮಾಡುವ ಹೊತ್ತಿಗೆ ಮುಂದಿನ ದಿನಗಳಲ್ಲಿ ನಾವೇ ಇದರ ಮಾಹಿತಿಯನ್ನ ಪತ್ರಿಕೆಗಳಲ್ಲಿ, ನಮ್ಮ Azim Premji foundation ನ ವೆಬ್ಸೈಟ್ ನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನ ಕೊಡ್ತೀವಿ, ನೀವೇನು ಅದ್ರ ಬಗ್ಗೆ ವರಿ ಮಾಡುವಾಗಿಲ್ಲ ಎಂಬುದಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಡಾಕ್ಯುಮೆಂಟ್ ಬಗ್ಗೆ ನಾವೀಗ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ಅಪ್ಲೈ ಮಾಡೋದು ಯಾವಾಗ ಇದಕ್ಕೆ ಅಂತ ನೀವು ಕೇಳೋದಾದ್ರೆ, ಇವ್ರು ಹೇಳಿದ್ದಾರೆ ನಾವು ಆಲ್ರೆಡಿ ಇದಕ್ಕೆಲ್ಲವನ್ನ ಮೀಸಲಿಟ್ಟಿದೀವಿ, ಆದ್ರೆ ಅಪ್ಲೈ ಮಾಡೋದಕ್ಕೆ ನಾವು ಅಪ್ಲಿಕೇಶನ್ ನ ಸೆಪ್ಟೆಂಬರ್ 1ನೇ ತಾರೀಕಿಗೆ ಕರಿತೀವಿ. ನಾವು ಏನೇನನ್ನ ತಿಳಿಸ್ಬೇಕೋ, ಯಾವ ಯಾವ ವಿಚಾರಗಳನ್ನ ಮಾಧ್ಯಮಗಳ ಮೂಲಕ ನಿಮ್ ಜೊತೆ ಹಂಚ್ಕೋಬೇಕೋ ಎಲ್ಲವನ್ನ ಹಂಚ್ಕೊಳ್ತೀವಿ. ನೀವು ಸೆಪ್ಟೆಂಬರ್ 1ಕ್ಕೆ ಅಪ್ಲಿಕೇಶನ್ ನ ಹಾಕ್ಬೋದು. ಅನಂತರದಲ್ಲಿ 3 ವರ್ಷಗಳಿಗೆ ತಲಾ ಒಂದು ವರ್ಷಕ್ಕೆ 30,000ದಂತೆ ನಾವು ಕೊಡ್ತಾ ಹೋಗ್ತೀವಿ ನಿಮ್ಮ Education ನ ಮುಗಿಸ್ಕೊಳ್ಳಿಕ್ಕೆ. ಪ್ರೀತಿ ವೀಕ್ಷಕರೇ, ಒಂದು ದೊಡ್ಡ ಮಟ್ಟದ ಮಹತ್ವಾಕಾಂಕ್ಷೆನ ಹೊಂದಿರತಕ್ಕಂತ ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರಾಷ್ಟ್ರದ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಶೈಲಿಯನ್ನ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದೇ ಇದ್ರ ಉದ್ದೇಶ ಆಗಿದೆ. ಆ ದಿಸೆಯಿಂದಾಗಿ ಈ Scholarship ನ ಕೊಡಲು ಆರಂಭ ಮಾಡಿದೆ. ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಈ Scholarship ಗೆ ಅಪ್ಲೈ ಮಾಡಿ ಸದುಪಯೋಗ ಪಡ್ಕೊಳ್ಳಿ. ಜೊತೆಗೆ ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಪರಿಸರದವರಿಗೆ ಬೇಕಾಗತ್ತೆ. ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ತಿಳಿಸಿ. ನಾನು ಮತ್ತೆ ಅಪ್ಡೇಟ್ ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಈ ವಿಡಿಯೋ ಉಪಯೋಗ ಆಗುತ್ತಾ, Scholarship ಉಪಯೋಗ ಆಗುತ್ತಾ, ಇದು ಒಂದು ಒಳ್ಳೆ ಕಾರ್ಯನ, ಇದ್ರ ಬಗ್ಗೆ ತಪ್ಪದೆ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.